ಹಾಯ್ ಹಾಯ್, ಜೋ ಲೈಫ್ ಸ್ಟೈಲಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಏನು ಗೊತ್ತಾ, ನಾನು ಆನ್ಲೈನಲ್ಲಿ ಒಂದು ಬೆಡ್ ತರಿಸಿದ್ದೆ. ಫಸ್ಟ್ ಟೈಮ್ ಆನ್ಲೈನಿಂದ ತರಿಸಿರೋದು, ನೋಡೋಣ ಹೆಂಗಿದೆ ಅಂತ. ನೈನ್ ತೌಸಂಡ್ ಸಮಥಿಂಗ್ ಇದಕ್ಕೆ. ಹಾಗಾಗಿ ನೋಡೋಣ ಇದನ್ನು ಹೇಗಿದೆ ಅಂತ ಟ್ರೈ ಮಾಡೋಣ ಅಂತೇಳಿ ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತೇಳಿ. ಫಸ್ಟು ಇದನ್ನು ನಾವೀಗ ಸ್ಟ್ರೈಟ್ ಮಾಡಿಬಿಟ್ಟು ಈ ಟ್ಯಾಗನ್ನು ಕಟ್ ಮಾಡಬೇಡಿ, ಈ ಕಡೆ ಸೈಡಲ್ಲಿ ಕಟ್ ಮಾಡಿ. ಆಮೇಲೆ ನಿಮಗೆ ಸರಿ ಹೋಗಲಿಲ್ಲ ಅಂತಂದರೆ ಇದನ್ನು ಇದು ಮಾಡ್ಬೋದು. ಒಂದು ನಿಮಿಷ ಇರಿ, ನಾವೀಗ ಇದನ್ನು ಕಟ್ ಮಾಡೋಣ. ಇಲ್ಲಿಗೆ ಕಟ್ಟಾಯಿತು. ಇದನ್ನು ಯಾವುದೇ ಕಾರಣಕ್ಕೂ ಬಿಸಾಕಬೇಡಿ, ಯಾಕೆಂದರೆ ಆನ್ಲೈನಲ್ಲಿ ತರಿಸಿದಾಗ ಅಕಸ್ಮಾತು ಸರಿ ಹೋಗಲಿಲ್ಲ ಅಂದರೆ ಈ ನಂಬರ್ ಬೇಕಾಗುತ್ತೆ. ಓಕೆ, ಒಂದು ನಿಮಿಷ ನಾನೀಗ ಓಪನ್ ಮಾಡ್ತೀನಿ, ಹೇಗಿದೆ ಅಂತ ನೋಡೋಣ. ನೋಡಿ, ಇದರಲ್ಲೂ ಕೂಡ ಒಂದು ಚಾಕು ಕೊಟ್ಟಿದ್ದಾರೆ ಇದನ್ನು ಕಟ್ ಮಾಡೋಕ್ಕೆ. ಈ ಪ್ಲಾಸ್ಟಿಕ್ಕನ್ನು ನಾವೀಗ ಈ ಪ್ಲಾಸ್ಟಿಕ್ನ ಈ ಥರ ನೀಟಾಗಿ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಪ್ಯಾಕಿಂಗ್ ಓಕೆ, ಪ್ಯಾಕಿಂಗ್ ಮಾತ್ರ ತುಂಬ ಫಸ್ಟ್ ಕ್ಲಾಸ್ ಪ್ಯಾಕಿಂಗ್ ಇದು. ಓಕೆನಾ? ನೋಡಿ, ಓಪನ್ ಮಾಡಿದೆ. ಈ ಪ್ಲಾಸ್ಟಿಕ್ ಬೇಕು ಅಂದ್ರೆ ನೀವು ತಕ್ಕೋಬೋದು, ಬೇಡ ಅಂದರೆ ಅದು ನನಗೆ ಬಿಟ್ಕೋಬೋದು. ನಾನು ತೆಗಿತಾ ಇಲ್ಲ ಪ್ಲಾಸ್ಟಿಕ್ಕು, ಹಾಗೆ ಬಿಡ್ತಾ ಇದ್ದೀನಿ. ಚೆನ್ನಾಗಿದೆ ಒಟ್ಟಾರೆ. ನೋಡಿ, ಅದು ಉಬ್ಬುತ್ತಾ ಇದೆ, ನೋಡ್ತಾ ಇರ್ಬೋದು ನೀವು, ದೊಡ್ಡದಾಗ್ತಾ ಇದೆ, ಎಲ್ಲ ಕಡೆ ದೊಡ್ಡದಾಗ್ತಾ ಇದೆ. ನೋಡಿ, ಚೆನ್ನಾಗಿದೆ ಒಟ್ಟಾರೆ. ಅದು ಇವಾಗ ದೊಡ್ಡದಾಯ್ತು, ಇವಾಗ ನೀವು ನೋಡ್ಬೋದು.
ಚೆನ್ನಾಗಿದೆ, ಚೆನ್ನಾಗಿದೆ. ಏನು ಮೆಟೀರಿಯಲ್ಸ್ ಅಂತ ನೋಡ್ಬೋದು ಇಲ್ಲಿ ನೋಡಿ. ಇಲ್ಲಿ ಒಂದು ಕಡೆ ಜಿಪ್ ಇರುತ್ತೆ, ನಿಮಗೆ ಬೇಕಂದರೆ ಇದರಲ್ಲಿ ಏನು ಮೆಟೀರಿಯಲ್ಸ್ ಅಂತ ನೋಡ್ಕೋಬೋದು ನೀವು. I think ಇಲ್ಲ, ಯಾವ ಕಡೆನೂ ಒಂದು ಕಡೆ ಜಿಪ್ ಇರುತ್ತೆ ಇದಕ್ಕೆ. ಬಟ್ ನಾವು ಇದನ್ನು ಎರಡನೇ ಸರಿ ತರಿಸ್ತಾ ಇರೋದು. ನಾವು ಒಂದು ತರಿಸಿದ್ದೀವಿ ಕಿಂಗ್ ಸೈಜಿಂದು, ಅದು ಚೆನ್ನಾಗಿದೆ, ಹಾಗಾಗಿ ನಾವು ಇದನ್ನು ತರಿಸಿದ್ದು. ತುಂಬ ಚೆನ್ನಾಗಿ ಬಳಕೆನೂ ಬಂದಿದೆ ಅದು. ಹ್ಞೂ ಇದೆ ಸ್ನೇಹಿತರೆ ಬೆಡ್ಡು ಇಷ್ಟ ಆಯ್ತಾ ನಿಮಗೆ? ಚೆನ್ನಾಗಿದೆ ಒಟ್ಟಾರೆ. ಅಮ್ಮ ಚೆನ್ನಾಗಿದೆ. ಓಕೆ, ಬಾಯ್ ಬಾಯ್. ಇಷ್ಟ ಆಯ್ತಾ ನಿಮಗೆ? ಚೆನ್ನಾಗಿದೆ, ಒಳ್ಳೆ ಸ್ಪ್ರಿಂಗ್ ಥರ ಚೆನ್ನಾಗಿದೆ. ಬಾಯ್.